ಜನರಿಗೆ ಯಾವಾಗಲೂ ಯಾವ್ದಾದ್ರು ಒಂದು ಸೈಡ್ ತಗೊಂಡು ಇನ್ನೊಂದು ಸೈಡ್ಗೆ ಅಪಹಾಸ್ಯ ಮಾಡುವುದು ರೂಢಿ ಆಗ್ತಾನೆ ಬರ್ತಾ ಇದೆ. ಈಗ ಇದನ್ನು ನಾವು ಇರಾನ್ ಇಸ್ರೇಲ್ ವಾರ್ನಲ್ಲಿಯೂ ನೋಡಬಹುದು. ಇದು ಐಪಿಎಲ್ ಮ್ಯಾಚ್ ಅಲ್ಲ, ಒಂದು ಕಡೆ ಸಪೋರ್ಟ್ ಮಾಡಿ ಇನ್ನೊಂದು ಕಡೆ ಟ್ರೋಲ್ ಮಾಡಲು. ಇದು ಆಕ್ಚುಯಲ್ ಆದ ವಾರ್. ಈ ವಾರ್ ನಿಂದ ಭಾರತಕ್ಕೂ ಲಾಸ್ ಆಗ್ತಾ ಇದೆ. ಇಸ್ರೇಲ್ ನಮ್ಮ ಹಳೆಯ ಸ್ನೇಹಿತ, ಹೌದು, ನಾನು ಒಪ್ತೇನೆ. ಹಾಗೆ ಎಲ್ಲ ತರಹದ ಪ್ರಾಬ್ಲಮ್ಸ್ ಗಳಲ್ಲಿ ಭಾರತಕ್ಕೆ ಸಪೋರ್ಟ್ ಮಾಡಿದೆ. ಇಸ್ರೇಲ್ ನಮಗೆ ಡಿಫೆನ್ಸ್, ಟೆಕ್, ಅಗ್ರಿಕಲ್ಚರ್ ಮತ್ತು ಇಂಟೆಲಿಜೆನ್ಸ್ ಶೇರಿಂಗ್ ಅನ್ನು ಕೂಡ ಮಾಡುತ್ತದೆ. ಆದರೆ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಇರಾನ್ ಕೂಡ ಭಾರತಕ್ಕೆ ಶತ್ರು ದೇಶವೇನಲ್ಲ. ಭಾರತಕ್ಕೆ ಬೇಕಾಗುವ ಕ್ರೂಡ್ ಆಯಿಲ್ ಸಪ್ಲೈ ಮಾಡುವುದರಲ್ಲಿ ಇರಾನ್ ಟಾಪ್ ಲಿಸ್ಟ್ ನಲ್ಲಿದೆ. ಇರಾನ್ ತನ್ನ ಚಾಬಹಾರ್ ಪೋರ್ಟ್ ನಿಂದ ಟ್ರೇಡ್ ಮಾಡಲು ಭಾರತಕ್ಕೆ ಅವಕಾಶ ನೀಡಿದ್ದು, ಇದರಿಂದ ನಾವು ಸೆಂಟ್ರಲ್ ಏಷ್ಯಾ ಮತ್ತು ರಷ್ಯಾದವರೆಗೆ ವ್ಯಾಪಾರ ಮಾಡಬಹುದು. ಈ ಯುದ್ಧದಿಂದ ಭಾರತಕ್ಕೆ ಯಾವುದೇ ಲಾಭ ಇಲ್ಲ. ಎರಡೂ ಕಡೆಯಿಂದ ನಷ್ಟವೇ ನಷ್ಟ. ಕ್ರೂಡ್ ಪ್ರೈಸ್ ಜಾಸ್ತಿ ಆಗಿ ಪೆಟ್ರೋಲ್ ಮತ್ತು ಡೀಸೆಲ್ ನ ಪ್ರೈಸ್ ಜಾಸ್ತಿ ಆಗುತ್ತದೆ. ಇದರಿಂದ ಭಾರತದಲ್ಲಿ ಇನ್ಫ್ಲೇಷನ್ ರೇಟ್ ಕೂಡ ಜಾಸ್ತಿ ಆಗುತ್ತದೆ. ಭಾರತ ಇರಾನ್ ನಲ್ಲಿರುವ ಚಾಬಹಾರ್ ಪೋರ್ಟ್ ನಲ್ಲಿ 500 ಮಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡಿ ಅಲ್ಲಿಂದ ಯುರೋಪ್ನೊಂದಿಗೆ ಟ್ರೇಡ್ ಮಾಡಬೇಕಂತ ಪ್ಲಾನ್ ಮಾಡಿತ್ತು. ಆದರೆ ಈ ಯುದ್ಧದಿಂದ ಈ ಪ್ಲಾನ್ ಎಲ್ಲ ಫೇಲ್ ಆಗುವ ಸಾಧ್ಯತೆ ಇದೆ ಎಂದು ಸರ್ಕಾರಕ್ಕೂ ಗೊತ್ತಿದೆ. ಅದಕ್ಕೆ ಓಪನ್ ಆಗಿ ಭಾರತ ಯಾವುದೇ ದೇಶಕ್ಕೂ ಸಪೋರ್ಟ್ ಮಾಡ್ತಿಲ್ಲ.